H R B R ಲೇಔಟ್ನಲ್ಲಿ ಅಪಾರ್ಟ್ಮೆಂಟ್ ಒಂದು ಜಲಾವೃತವಾಗಿದೆ. ಎಚ್ ಬಿ ಆರ್ ಲೇಔಟ್ನಲ್ಲಿ ಆಗಿರುವಂತಹ ಒಂದು ದುರ್ಘಟನೆ ಇದು. ಮಳೆಯಿಂದಾಗಿ ಎಚ್ ಬಿ ಆರ್ ಲೇಔಟ್ನಲ್ಲಿ ಅಪಾರ್ಟ್ಮೆಂಟ್ ಜಲಾವೃತವಾಗಿದೆ. ಬೇಸ್ಮೆಂಟ್ಗೆ ನೀರು ನುಗ್ಗಿದೆ. ರಾಜಕಾಲುವೆ ನೀರು ನುಗ್ಗಿ ಅವಾಂತರವೇ ಸೃಷ್ಟಿಯಾಗಿದೆ. ಅಪಾರ್ಟ್ಮೆಂಟ್ ಒಳಗೆ ನಿವಾಸಿಗಳು ಸಿಕ್ಕಾಕೊಂಡಿದ್ದಾರೆ. ಐವತ್ತೆರಡು ಫ್ಲಾಟ್ಗಳನ್ನು ಹೊಂದಿರುವಂತಹ ಅಪಾರ್ಟ್ಮೆಂಟ್ ಇದು. ಸ್ಥಳಕ್ಕೆ ಇದುವರೆಗೂ ಕೂಡ ಯಾರೂ ಪಾಲಿಕೆ ಸಿಬ್ಬಂದಿ ಭೇಟಿ ಕೊಟ್ಟಿಲ್ಲ, ನಮ್ಮ ಅಳಲನ್ನು ಕೇಳಿಲ್ಲ, ನಮಗೆ ತೊಂದರೆ ಆಗ್ತಾ ಇದೆ, ಯಾರೂ ನಮ್ಮ ಹತ್ರಕ್ಕೆ ಬಂದು ನಮ್ಮ ಸಮಸ್ಯೆ ಪರಿಹಾರ ಮಾಡ್ತಾ ಇಲ್ಲ ಅಂತ ಹೇಳಿ ಅಲ್ಲಿನ ಜನ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಕುಡಿಯೋದಕ್ಕೂ ಕೂಡ ನೀರಿಲ್ಲ ಪಾಪ, ಅಂಥ ಒಂದು ಪರಿಸ್ಥಿತಿ. ಕುಡಿಯೋದಕ್ಕೆ ನೀರಿಲ್ಲ, ತಿನ್ನಕ್ಕೆ ಆಹಾರ ಇಲ್ಲ, ಜನ ಪರದಾಡ್ತಾ ಇದ್ದಾರೆ. ಇದೇ ನೀರಲ್ಲಿ ಹೋಗಿ ಹೊರಗಡೆ ಅಂಗಡಿಗಳಿಗೆ ಹೋಗಿ ಆಹಾರ ಸಾಮಗ್ರಿಗಳನ್ನು ಖರೀದಿ ಮಾಡ್ಕೊಂಡು ಬರೋದಕ್ಕೆ ಪಾಪ ಜನ ಆ ನೀರಲ್ಲೇ, ಅದು ಕೊಳಚೆ ನೀರು, ಅದರಲ್ಲೇ ಓಡಾಡ್ತಾ ಇದ್ದಾರೆ. ಸ್ಥಳದಿಂದ ನಾವು ಪ್ರತಿನಿಧಿ ಶಿವರಾಜ್ ಒಂದು ಗ್ರೌಂಡ್ ರಿಪೋರ್ಟ್ ನೀಡಿದ್ದಾರೆ, ಬನ್ನಿ ನೋಡೋಣ.
ಸಿಲಿಕಾನ್ ಸಿಟಿ bengaluru ಅಂದ್ರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಒಳ್ಳೆ ಹೆಸರಿತ್ತು. ಆದರೆ ಇತ್ತೀಚೆಗೆ ಪ್ರತಿ ಬಾರಿ ಮಳೆ ಬಂದಂತ ಸಂದರ್ಭದಲ್ಲಿ bengaluru ಇನ ಪರಿಸ್ಥಿತಿ ನೋಡಿ ನಿಜಕ್ಕೂ ಕೂಡ ಬೇರೊಬ್ಬರು ಕೂಡ ಅದರ ಬಗ್ಗೆ ಮಾತನಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ನಿನ್ನೆ ಸುರಿದ ಭಾರಿ ಮಳೆಯಿಂದಾಗಿ ನೀವು ನೋಡ್ತಾ ಇದ್ದೀರಾ, ಈ ಒಂದು ಅಪಾರ್ಟ್ಮೆಂಟ್ ಸಂಪೂರ್ಣವಾಗಿ ಬೇಸ್ಮೆಂಟ್ ಜಲಾವೃತವಾಗಿದೆ. ಇಲ್ಲಿರುವಂತಹ ವೆಹಿಕಲ್ಸ್ ಕೂಡ ಸಂಪೂರ್ಣವಾಗಿ ನೀರಿನಲ್ಲಿ ಮುಳುಗಡೆ ಆಗಿತ್ತು. ಮಧ್ಯಾಹ್ನವಾದ್ರೂ ಕೂಡ ಇನ್ನೂ ಕೂಡ ನೀರು ತೆರವಾಗ್ತಾ ಇಲ್ಲ. ಯಾಕಂದ್ರೆ ಅಷ್ಟ ಮಟ್ಟಿಗೆ ವಾಟರ್ ಲಾಗಿಂಗ್ ತುಂಬಿಕೊಂಡಿದೆ. ಸುಮಾರು ನಾಲ್ಕರಿಂದ ಐದು ಫೀಟ್ ನೀರಿತ್ತು ಅಂತ ಹೇಳ್ತಾ ಇದ್ರು. ಈಗ ಸ್ವಲ್ಪ ಪ್ರಮಾಣದ ಕಡಿಮೆ ಆಗಿದೆ, ಆದ್ರೆ ಇನ್ನೂ ಕೂಡ ನೀರು ತುಂಬಿಕೊಂಡಿದೆ. ನನ್ನ ಮೊಣಕಾಲು ಉದ್ದದಷ್ಟು ನೀರು ಬರ್ತಿದೆ. ಇದು ಮಳೆ ನೀರಾಗಿದ್ರೆ ಅಟ್ಲೀಸ್ಟ್ ಒಂದು ರೀತಿ ಖುಷಿ ಪಡುವಂತಾನೆ. ಆದ್ರೆ ಇದು ಕಂಪ್ಲೀಟ್ ಆಗಿ ರಾಜಕಾಲುವೆ ನೀರು, ಚರಂಡಿ ನೀರು. ಇಂತಹ ನೀರಿನಲ್ಲಿ ಈಗ ಪಾಪ ನೀವು ನೋಡ್ತಾ ಇದ್ದೀರಾ, ಮಕ್ಕಳಿದ್ದಾರೆ, ವಯಸ್ಸಾದವರು ಇದ್ದಾರೆ, ಇವರೆಲ್ಲರೂ ಕೂಡ ಕೆಲ್ಸಕ್ಕೂ ಹೋಗೋದೆ. ಬೆಳಗ್ಗೆಯಿಂದ ಕರೆಂಟ್ ಕೂಡ ಇಲ್ಲ, ಜೊತೆಗೆ ನೀರು ಕುಡಿಯೋಕೆ ಸಿಗ್ತಾ ಇಲ್ಲ, ಯಾವುದು ಕೂಡ ಕ್ಲೀನ್ ಮಾಡೋಕ್ಕಾಗ್ತಾ ಇಲ್ಲ. ಅಷ್ಟು ಮಟ್ಟಿಗೆ ಪರಿಸ್ಥಿತಿಯಲ್ಲಿದ್ದಾರೆ. ಲಿಫ್ಟ್ ಕೂಡ ಕೆಟ್ಟು ನಿಂತಿದೆ. ಮತ್ತೆ ಕೆಳಗಡೆ ಇದ್ದಂತಹ ವೆಹಿಕಲ್ ಕೂಡ ನೀರಿನಲ್ಲಿ ಈಗಾಗಲೇ ಮುಳುಗಿ ಹೋಗಿದ್ದು, ಅವನ್ನೆಲ್ಲ ಕೂಡ ಬೇರೆ ಕಡೆ ಶಿಫ್ಟ್ ಮಾಡೋಂಥ ಕೆಲಸ ಮಾಡಿದ್ರೆ ಒಂದಷ್ಟು ಟೂ ವೀಲರ್ಸ್ಗಳು ಕೂಡ ಇನ್ನೂ ಕೂಡ ಇಲ್ಲೇ ಇದ್ದಾವೆ. ಅವೆಲ್ಲ ಕೂಡ ನೀರು ತುಂಬಿಕೊಂಡು ಹಾಳಾಗಿದ್ದಾವೆ. ಕಾರು ಕೂಡ ಹಾಳಾಗಿದೆ ಅಂತ ಹೇಳ್ತಾ ಇದ್ದಾರೆ. ಇಂಜಿನ್ಗೆ ನೀರು ನುಗ್ಗಿ ಹಾಳಾಗಿದೆ ಅಂತ. ಎಸ್ ಎಲ್ ವಿ ಅಪಾರ್ಟ್ಮೆಂಟ್ಗೆ ಈಗ ನೀರು ನುಗ್ಗಿ ಇಂತಹ ಅವಾಂತರ ಸೃಷ್ಟಿಯಾಗಿದೆ. ಬನ್ನಿ ಅವ್ರನ್ನೇ ಮಾತಾಡ್ಸೋಣ.
ಸರ್, ನಿಮ್ಮೆಲ್ಲ ಪ್ರಕಾರ ಈ ಸಿಚುವೇಶನ್ ಇಲ್ವೇ ಇಲ್ಲ. ಆ್ಯಕ್ಚುಲಿ ನಾಲ್ಕು ವರ್ಷ ಹಿಂದ್ಗಡೆ ಈ ಪ್ರಾಬ್ಲಮ್ ಆಗಿತ್ತು. ಪುನಃ ನಾವು ತಾನೇ ಅಸೋಸಿಯೇಷನ್ ಮಾಡಿ ಡ್ರೈನೇಜ್ ಸಿಸ್ಟಮ್ ಮಾಡಿದ್ದೀವಿ. ಈ ಪ್ರಾಬ್ಲಮ್ ಏನಾಗಿದೆ, ರಾಜಕಾಲುವೆ ಸಿಸ್ಟಮ್ ಅಲ್ಲಿ ಡ್ರೈನೇಜ್ ಸಿಸ್ಟಮೇ ಇಲ್ಲ. ಕರೆಕ್ಟು. ಈ ಕಡೆ ಹಿಂದ್ಗಡೆ ಪೂರ ಫುಲ್ ನೀರಿದೆ, ಆ ಕಡೆ ನೀರಿದೆ, ನಮ್ಮದು ಲೋ ಲೈನ್ ಏರಿಯಾ. ಮತ್ತು ಇನ್ನೊಂದು ಮಾತು ದುಃಖ ಸಂಗತಿ, ಎಲೆಕ್ಷನ್ ಟೈಮಲ್ಲಿ ಎಲ್ಲರೂ ಬರ್ತಾರೆ ಸರ್, ನಾವು ಸಂತೋಷ ಅವ್ರಿಗೆ welcome ಮಾಡ್ತೇವೆ, ವಿತ್ ಎ ಹೋಪ್ ಅವ್ರು ಮಾಡ್ತಾರೆ. ಒಂದ್ಸಲ ರಿಸಲ್ಟ್ ಬಂದಾದ್ಮೇಲೆ ಅವ್ರದ್ದು ಅಡ್ರೆಸ್ ಇಲ್ಲ, ದರ್ಶನ ಇಲ್ಲ. ಅವ್ರು ಸ್ವಲ್ಪ ನೋಡಬೇಕಲ್ಲ ಸರ್. ನಾವೆಲ್ಲ ಎಂಪ್ಲಾಯ್ಸ್ ಬೆವರ್ಸೋ ಕಾಸೆಲ್ಲ ಹಾಕಿದ್ದೇವೆ, ಅಂದರೆ ಎಷ್ಟು ಕಷ್ಟಪಟ್ಟು ನೀವು ಕಣ್ಣೇ ನೋಡ್ತಾ ಇದ್ದೀರಲ್ಲ, ಮಕ್ಕಳು ಹೋಗೋಕ್ಕಾಗಲ್ಲ, ಲೇಡೀಸವ್ರು ಇಳಿಯೋಕೆ ಎಷ್ಟು ಪೇಷಂಟ್ ಇದ್ದಾರೆ, ಅವ್ರು ಎಲ್ಲಿ ಹೋಗ್ತಾರೆ? ನಾವು ಜೆಂಟ್ಸವ್ರು ಹೆಂಗಾದ್ರೂ ಮಲ್ಗಿ ಹೋಗ್ಬಿಡ್ತೇವೆ, ಬಟ್ ಅವ್ರಿಗೆ ಗಮನ ಕೊಡಬೇಕಲ್ಲ. ಎಷ್ಟು ಜನ ಬರ್ತಾರೆ, ಯಾವ ಯಾವ ಪಾರ್ಟಿಗೆ ನಾವು ಹೆಸರು ಹೇಳಲ್ಲ, they are all good people, but ಅವ್ರು ಪ್ರಾಮಿಸ್ ಮಾಡುವಾಗ ಬರಬೇಕಲ್ಲ.
They promise, but never seen in the picture. ಅದಕ್ಕೆ ನಾವು ಅವ್ರದ್ದು ರಿಕ್ವೆಸ್ಟ್ ಮಾಡ್ತೇವೆ, ಯಾರು ಗೌರ್ಮೆಂಟ್ಗೆ ಬಂದು B B M P drainage system, ರಾಜಕಾಲುವೆ ಸಿಸ್ಟಮ್, ಡ್ರೋ ಡ್ರೈನೇಜ್ ಸಿಸ್ಟಮೇ ಇಲ್ಲ ನೋಡಿ. ಎಲ್ಲ ಕಷ್ಟಪಟ್ಟು ಬೆವರ್ಸದ ಕಾಸು ಹಾಕಿದ್ದಾರೆ, ಮನೆ ಕಟ್ಟಿದ್ದಾರೆ, ನೀರು ಮನೆಯಲ್ಲಿ ಬರ್ತಾ ಇದ್ದಾರೆ, ಎಲ್ಲಿ ಹೋಗ್ತಾರೆ?
ಯಾರಾದರೂ ಬಿ ಬಿ ಎಂ ಪಿ ಅವ್ರು ಯಾರು ಸಿಬ್ಬಂದಿ ಯಾರಾದರೂ ಬಂದು ಇದನ್ನು ತೆರವು ಮಾಡೋಕೆ ಯಾರು ಬಂದಿದ್ದಾರೆ ಇಷ್ಟೊತ್ತಾದ್ರೂ?
ಯಾರೂ ಬಂದಿಲ್ಲ ಸರ್ ಇನ್ನು. ಬೆಳಿಗ್ಗೆಯಿಂದ ನಾವು ಹಾಗೆ ಒದ್ದಾಡ್ತಾ ಇದ್ದೀವಿ. ಪವರ್ ನಮಗೆ ಪವರ್ ಇಲ್ಲ. ಆ್ಯಂಡ್ ಏಯ್ಟ್ ಇಯರ್ಸಿಂದ ಅದೇ ಪ್ರಾಬ್ಲಮ್ ಇದೆ ನಮಗೆ. ಎಲ್ಲರ ಹತ್ರ ಬರ್ತಾರೆ, ಎಲ್ಲ M L A, M P ಎಲ್ಲ ಇಲ್ಲಿ ಬಂದು ನೋಡ್ತಾರೆ, ಬಟ್ ಏನು ಸೊಲ್ಯೂಷನ್ ಕೊಟ್ಟಿಲ್ಲ ಇನ್ನು.
ಈ ಪರಿಸ್ಥಿತಿಯಲ್ಲಿ ಸದ್ಯ ಬೆಂಗಳೂರು ಇರುವಂಥದ್ದು. ಕ್ಯಾಮರಾ ಪರ್ಸನ್ ಗಣೇಶ್ ಪ್ರಸಾದ್ ಜೊತೆ ಶಿವರಾಜ್ ಕುಮಾರ್, ಟಿವಿ ನೈನ್, ಬೆಂಗಳೂರು.